Hey guys, welcome back to my channel. So Ugadi ಹಬ್ಬದ vlog ಅಂದರೆ ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ಸೇರಿಸಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನನ್ನ ಹಳೆ vlog ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ನಾವು ಊರಿಗೆ ಬಂದಿದ್ವಿ ಯುಗಾದಿ ಹಬ್ಬಕ್ಕೋಸ್ಕರ ಅಂತಲ್ಲ. ಸೊ ಹಳೆ ವಿಡಿಯೋದಲ್ಲಿ ನೋಡ್ದಂಗೆ ಮಾರಿ ಹಬ್ಬ ಇತ್ತು, ಅಂದರೆ ಯುಗಾದಿ ಹಬ್ಬದ ಹಿಂದಿನ ದಿನನೇ ಮಾರಿ ಹಬ್ಬ ಇತ್ತು. ಸೊ ಆ ಹಬ್ಬನೂ ಮಾಡ್ದಂಗಾಗತ್ತೆ, ಯುಗಾದಿ ಹಬ್ಬನೂ ಮಾಡ್ದಂಗಾಗತ್ತೆ. ಮತ್ತೆ ಈಗ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಇದೆ. ಸೊ ಅವ್ರಿಗೂ ಕೂಡ ಎಲ್ಲ ರಜಾ ಇತ್ತು. ಈ ತರ ಊರ್ ಕಡೆ ಬಂದ್ರೆ ಹಳ್ಳಿ ಫೀಲಲ್ಲಿ ಚೆನ್ನಾಗಿರುತ್ತೆ, ಎಲ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಗತ್ತೆ ಅಂತ ಹೇಳ್ಬಿಟ್ಟು ಸೊ ಬಂದಿದ್ವಿ, ಹಬ್ಬ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಯುಗಾದಿ ಹಬ್ಬ ಅಂದ್ರೆ ಗೊತ್ತಿರುತ್ತೆ. ಸೊ ಎಣ್ಣೆ ನೀರ್ ಸ್ನಾನ, ಅಭ್ಯಂಜನ ಸ್ನಾನ. ಸೊ ನನ್ನ ಮಗಳಿಗೆ ಇದು ಮೊದಲನೇ ಯುಗಾದಿ ಹಬ್ಬ. ಸೊ ಅವಳಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ, ಮಕ್ಳಿಗೆ ಎಲ್ರಿಗೂ ಅಷ್ಟೇ ಎಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ, ನಾವು ಕೂಡ ಎಲ್ಲ ಎಣ್ಣೆ ಹಚ್ಕೊಂಡು ಸ್ವಲ್ಪ ಬಿಸಿಲಿಗೆ ಕಾಯಿಸ್ಕೊಂಡು ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಾ ಇದ್ವಿ. ಸೊ ಇವಳಿಗೆ ಹಚ್ಬಿಟ್ಟು ಬಿಟ್ಟಿದ್ದೆ, ಇವಳಿಗೆ ಹಚ್ಬಿಟ್ಟು ಯಾಕಾರು ಹಚ್ಚದೆ ಅಂತ ಅನ್ಕೊಳಂಗಾಯ್ತು. ಕೈಗೆ ಸಿಗ್ತಾ ಇಲ್ಲ, ಜಾರ್ ಜಾರು ಹೋಗ್ತಾ ಇದ್ಲು, ಎಲ್ಲರೂ ಇದ್ ಮಾಡ್ತಾ ಇದ್ಲು. ಸೊ ಕೊನೆಗೆ ಅವಳು ಸ್ನಾನ ಮಾಡಿಸಿ ಫೈನಲಿ ಈ ತರ ರೆಡಿ ಆಗಿದ್ಲು. ಸೊ ಇದು ಅವಳ ಮಾವ ಅಂದ್ರೆ ಸೋದರ ಮಾವ ತಂದ್ಕೊಟ್ಟಿದ್ದ ಡ್ರೆಸ್. ಸೊ ಅವಳಿಗೆ ಫಸ್ಟ್ ರೆಡಿ ಮಾಡಿದ ತಕ್ಷಣ ನಾನು ಅವಳಿಗೆ ಫೋಟೋಸ್ನ ತೆಗೆಸ್ಬಿಡ್ತೀನಿ. ಆಮೇಲೆ ಅವಳು ಕೈಗೆ ಸಿಗಲ್ಲ, ಒಂದ್ ಬಳೆ ಯಾರು ತಕೊಂಡಿರ್ತಾಳೆ, ತಲೆದಾದ್ರೂ ತಕೊಂಡಿರ್ತಾಳೆ, ಕಾಲ್ದಾದ್ರೂ ತಕೊಂಡಿರ್ತಾಳೆ. ಸೊ ಹಾಗಾಗಿ ಫಸ್ಟ್ ಅವಳು ರೆಡಿ ಮಾಡಿದ ತಕ್ಷಣ ಫೋಟೋಸ್ ಎಲ್ಲ ತೆಗೆದ್ಬಿಡ್ತೀನಿ. ಟ್ರೆಡಿಷ್ನಲ್ ಡ್ರೆಸ್ ಅಲ್ಲಿ ಬಳೆ ಎಲ್ಲ ಹಾಕೊಂಡು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ಅವಳ್ದೆಲ್ಲ ಫೋಟೋಸ್ ತೆಗಿಯೋದ್ರಲ್ಲೇ ತುಂಬಾ ಹೊತ್ತು ಹೋಯ್ತು. ಸೊ ಅಷ್ಟೊತ್ತಿಗೆ ಎಲ್ಲರೂ ತೋಟದ ಹತ್ರ ಹೋಗಿ ಸ್ವಲ್ಪ ಎಳ್ನೀರೆಲ್ಲ ತಗೊಂಡ್ ಬಂದಿದ್ರು. ಸೊ ನಾನೇನ್ ಹೋಗಕ್ ಆಗ್ಲಿಲ್ಲ, ಬಿಸಿಲು ಬೇರೆ ತುಂಬಾ ಇತ್ತಲ್ಲ. ಸೊ ಹಾಗಾಗಿ ಅವರೇ ಹೋಗ್ಬಿಟ್ಟು ಬಂದ್ರು. ಬಂದಾದ್ಮೇಲೆ ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಎಲ್ಲರೂ ಸೇರಿ ಕಾರ್ಡ್ಸ್ ನಾವು ಸ್ವಲ್ಪ ಆಡಿದ್ವಿ, ಅವರು ಆಡ್ತಾ ಇದ್ರು. ಸೊ ನೆಕ್ಸ್ಟ್ ನಾವು ಇಲ್ಲಿ ಮತ್ತೆ ಅಡ್ಗೆಗೆಲ್ಲ ಕೆಲವೊಂದು ಜೋಡಿಸ್ಕೊಳ್ಳೋದಿತ್ತು. ಸೊ ಅದನ್ನ ಮಾಡ್ತಾ ಇದ್ವಿ. ಈ ಕಡೆ ಇವರು ಎಲ್ಲರೂ ಸೇರ್ಕೊಂಡಾಗ ಈ ತರ ಆಟಗಳನ್ನ ಆಡ್ಬಿಟ್ಟೆ ಅಲ್ವಾ ಟೈಮ್ ಪಾಸ್ ಮಾಡ್ಬೇಕು. ಸೊ ಎಲ್ಲರೂ ಜನ ಜಾಸ್ತಿ ಇದ್ದಷ್ಟು ಎಂಜಾಯ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಎಲ್ಲ ಕಾರ್ಡ್ಸ್ ಆಡ್ತಾ ಇದ್ವಿ. ಅದಾದ್ಮೇಲೆ ಹಿಂದಿನ ದಿನದ ಹಬ್ಬ ಇತ್ತಲ್ಲ, ಅಂದ್ರೆ ಮಾರಿ ಹಬ್ಬ. ಸೊ ಅವಾಗ ಮಕ್ಕಳನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಬರಕ್ ಆಗಿರ್ಲಿಲ್ಲ. ಆಮೇಲೆ ನಾವು ಕೂಡ ಮಂಗಳಾರತಿ ಮಾಡ್ಸಿರ್ಲಿಲ್ಲ. ಸೊ ಮಂಗಳಾರತಿ ಮಾಡಿಸ್ಕೊಂಡು ಮಕ್ಕಳಿಗೆಲ್ಲ ತೀರ್ಥ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಅದೇ ಮಕ್ಕಳೆಲ್ಲ ಮಲ್ಕೊಂಬಿಟ್ಟಿದ್ರು, ನೈಟ್ ಇಂದ ಸ್ಟಾರ್ಟ್ ಆಗಿತ್ತಲ್ಲ ಪೂಜೆ. ಸೊ ಮಲ್ಕೊಂಬಿಟ್ಟಿದ್ರು ಅಂತ ಹೇಳಿ ಮತ್ತೆ ಇವತ್ತೆಲ್ರೂ ಕರ್ಕೊಂಡ್ ಬಂದಿದ್ವಿ. ಸೊ ಹಬ್ಬ ತುಂಬಾ ಚೆನ್ನಾಗಾಯ್ತು. ನನ್ನ ಹಬ್ಬದ ಕಂಪ್ಲೀಟ್ ಆಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಅಂದ್ರೆ ನೋಡಿ, ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ.
ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇನ್ನೇನು ನೆಕ್ಸ್ಟ್ ಡೇ ಹೊರಡ್ಬೇಕಿತ್ತು. ಬಟ್ ಒಂದ್ಸಲ ಊರಿಗೆ ಹೋದ್ಮೇಲೆ ಅಲ್ಲಿರೋ ದೇವಸ್ಥಾನಗಳಿಗೆಲ್ಲ ಒಂದ್ಸಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದೇ ಬರ್ತೀವಲ್ವಾ. ಸೊ ಯಾಕಂದ್ರೆ ಪದೇ ಪದೇ ಅವಾಗ ಅವಾಗ ಹೋಗ್ತಾ ಇರ್ತೀವಿ. ಸೊ ಹೋದಾಗಂತೂ ಎಲ್ಲಾ ದೇವ್ರುಗಳಿಗೂ ಒಂದ್ಸಲ ಹೋಗಿ ಕೈ ಮುಕ್ಕೊಂಡ್ ಬಂದೇ ಬರ್ತೀವಿ. ಸೊ ಊರಲ್ಲಿರುವಂತ ಲಕ್ಷ್ಮೀ ದೇವರಾಗಿರ್ಬೋದು, ಆಂಜನೇಯನ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಎಲ್ಲಾ ದೇವಸ್ಥಾನಗಳಿಗೂ ಒಂದ್ಸಲ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ. ಇವರಿಬ್ರು ಹಿಡಿಯೋದೇ ಈ ಸಲ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿತ್ತು. ಒಬ್ಳು ಬೀಳಿಸ್ತಾ ಇದ್ರೆ ಇನ್ನೊಬ್ಳು ಮುಖ ಪರಿಸ್ತಾ ಇದ್ಲು. ಸೊ ಇಬ್ರು ಚಿಕ್ಕೋರು, ಇಬ್ರಿಗೂ ಗೊತ್ತಾಗಲ್ಲ. ಅವ್ರಿಬ್ರನ್ನ ಬಿಟ್ಬಿಟ್ರೆ ಮುಗೀತ್ ಕತೆ, ಅವ್ರು ನೋಡ್ಕೊಳ್ಳೋದೇ ಆಗತ್ತೆ. ಇನ್ನು ಸ್ವಲ್ಪ ದೊಡ್ಡವರಾದ್ಮೇಲೆ ಸರಿ ಹೋಗುತ್ತೆ. ಇಬ್ರಿಗೂ 1 ಇಯರ್ ಗ್ಯಾಪ್ ಅಷ್ಟೇನೆ, ಬಟ್ ಇಬ್ರಿಗೂ ಇನ್ನೂ ಅಷ್ಟು ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ಅದಾದ್ಮೇಲೆ ಅದೇ ದೇವ್ರು, ಮೆರವಣಿಗೆ ದೇವ್ರು ಮತ್ತೆ ಮನೆ ಮನೆಗೂ ಬರುತ್ತೆ. ಸೊ ಮತ್ತೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಎಲ್ಲರೂ ಪೂಜೆ ಮಾಡಿಸ್ತಾರೆ. ಸೊ ನಮ್ಮನೆ ಮುಂದೆನೂ ಹೋಯ್ತು, ಹಾಗಾಗಿ ಮಡ್ಲಕ್ಕಿ ಕೊಟ್ಬಿಟ್ಟು ಮತ್ತೆ ಪೂಜೆ ಮಾಡಿಸ್ಕೊಂಡು ಸೊ ಆಮೇಲೆ ಊಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಪೂಜೆ ಎಲ್ಲ ಆದ್ಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಸೊ ಅವತ್ತಿನ ದಿನ ಇನ್ನೇನ್ ಹಬ್ಬದ ಅಡುಗೆ ಆಸ್ ಯೂಶುವಲ್ ಹೋಳ್ಗೆ, ಅನ್ನ, ಸಾಂಬಾರ್, ಕೋಸಂಬರಿ ಪಲ್ಯ, ಸೊ ಈ ತರನೇ ಮಾಡಿದ್ರು. ನನಗೆ ಫುಲ್ಲು ಕಂಪ್ಲೀಟ್ ಆಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಆದಷ್ಟು ಕೆಲವೊಂದು ವಿಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡಿದೀನಿ. ಸೊ ನನಗಿನ ಜಾಸ್ತಿ ನನ್ನ ಸೊಸೆ ಪ್ರತೀಕ್ಷಾ ಅಂತ, ಸೊ ಅವಳೇ ಜಾಸ್ತಿ ವಿಡಿಯೋ ಮಾಡಿರೋದು. ಪಾಪ ಅತ್ತೆ ಕೊಡಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ತಾ ಇದ್ಲು. ಸೊ ಅವಳು ಇಷ್ಟು ರೆಕಾರ್ಡ್ ಮಾಡಿರೋದಕ್ಕೆ ನನ್ಗೆ ಇಷ್ಟು ವಿಡಿಯೋ ಅಪ್ಲೋಡ್ ಮಾಡಕ್ ಆಗ್ತಾ ಇರೋದು. ಸೊ ಚೆನ್ನಾಗಿ ಮಾಡಿಕೊಟ್ಲು. ಸೊ ಎಲ್ಲ ಕುತ್ಕೊಂಡು ಊಟ, ಇಷ್ಟೊತ್ತಿಗೆ ಆಲ್ರೆಡಿ ಮಕ್ಳಿಗೆಲ್ಲ ಊಟ ಮಾಡಿಸ್ಬಿಟ್ಟಿದ್ವಿ. ಸೊ ಅದಾದ್ಮೇಲೆ ನಾವು ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದ್ರೆ ವೆಡ್ನೆಸ್ಡೇ ಮಾರ್ನಿಂಗ್. ತೋಟದಿಂದ ಎಳ್ನೀರೆಲ್ಲ ತಗೊಂಡ್ ಬಂದಿದ್ರು ಅಂತ ಹೇಳಿದ್ವಲ್ಲ. ಸೊ ಫಸ್ಟ್ ಎಲ್ಲ ಬೆಳಗ್ಗೆನೆ ಎದ್ದು ಎಳ್ನೀರ್ ಕುಡಿತಾ ಇದ್ವಿ. ನನ್ ಮಗಳಿಗೂ ಜಾಸ್ತಿ ಎಳ್ನೀರ್ ಆಗಿರ್ಬೋದು, ಗಂಜಿ ಆಗಿರ್ಬೋದು ಕೊಡ್ತಾ ಇರ್ತೀನಿ. ಸೊ ಅವಳು ಎಳ್ನೀರು ಕುಡಿತಾಳೆ, ಮತ್ತೆ ಇದ್ರಲ್ಲಿರೋ ಗಂಜಿ ತುಂಬಾ ಇಷ್ಟಪಟ್ಬಿಟ್ಟು ತಿಂತಾಳೆ. ಸೊ ಅವಳಿಗೂ ತಿನ್ಸ್ತಾ ಇರ್ತೀನಿ. ಅದಾದ್ಮೇಲೆ ನಾವು ಎಲ್ಲ ಕುಡ್ದು ಅವತ್ತಿನ ದಿನ ಇನ್ನೇನು ಹೊಸತಡ್ಕು ಇತ್ತು, ಅಂದ್ರೆ full completely non veg. So ನಮ್ಮ ವೆಜ್ ಅವ್ರಿಗೆ ಅದೇ ಹಿಂದಿನ ದಿನದ್ದು ಹೋಳಿಗೆ ಸಾಂಬಾರ್ ಅದೇ ಇರುತ್ತೆ. ಬಟ್ ನಾನ್ ವೆಜ್ ಅವ್ರಿಗಂತೂ ಫುಲ್ ಹಬ್ಬದ ಊಟ ಎಲ್ಲ ವೆರೈಟಿ ವೆರೈಟಿ ಮಾಡ್ಬಿಟ್ಟಿದ್ರು. ಸೊ ಎಲ್ಲ ತಿನ್ಕೊಂಡು ಮತ್ತೆ ಅಲ್ಲಿ ಅವತ್ತೇ ಹೊರಡ್ಬೇಕು ಈವ್ನಿಂಗ್ ಅನ್ನೋ ಪ್ಲಾನ್ ಇತ್ತು. ಸೊ ಅದಾದ್ಮೇಲೆ ಎಲ್ಲ ಕೆಲ್ಸಗಳು ಮುಗಿಸಿ ಮತ್ತೆ ಎಲ್ಲ ಇವರು ಕಾರ್ಡ್ಸ್ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವರು ಎಲ್ಲ ಆಡ್ತಾ ಇದ್ರು. ಅಷ್ಟೊತ್ತಿಗೆ ನನ್ನ ತಮ್ಮನೂ ಕೂಡ ಇಲ್ಲಿಂದ ಬಂದಿದ್ದ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವನು ಮತ್ತೆ ನನ್ನ Arun ಫ್ರೆಂಡ್ಸು ಎಲ್ಲರೂ ಕೂಡ ಬಂದಿದ್ರು. ಸೊ ಎಲ್ಲ ಸೇರಿ ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಕಾರ್ಡ್ಸ್ ಆಡ್ತಾ ಇದ್ರು. ಸೊ ಕಾರ್ಡ್ಸ್ ಆಡ್ಬಿಟ್ಟು ಆಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನನ್ನ ಗಂಡ ಅಂತೂ ಫುಲ್ ಜೋಶಲ್ಲಿದ್ದ, ಜಾಸ್ತಿ ದುಡ್ಡು ಬಂದಿತ್ತು ಅವನಿಗೆ. ಸೊ ಹಂಗಾಗಿ ಫುಲ್ ಜೋಬ್ ತುಂಬಿಸ್ಕೊಂಡು ಫುಲ್ ಜೋಶಲ್ಲಿದ್ದ. ಅವನಿಗೆ ಮತ್ತೆ ನನ್ನ ತಮ್ಮಂಗೆ ಈ ಸಲ ಲಾಟ್ರಿ ಹೊಡೆದಿದ್ದು. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಾಯ್ತು. ಸೊ ಈಗ ಮನೆ ಲಾಕ್ ಮಾಡ್ಕೊಂಡು ಬಂದ್ರೆ ನೆಕ್ಸ್ಟ್ ಇನ್ನ ಊರ ಹಬ್ಬ ಇದೆ ಜೂನಲ್ಲಿ, ಲಕ್ಷ್ಮೀ ದೇವ್ರ ಹಬ್ಬ. ಸೊ ಮತ್ತೆ ಅವಾಗ್ಲೇ ಹೋಗೋದು, ಅಲ್ಲಿವರೆಗೂ ಮತ್ತೆ ಮನೆ ಖಾಲಿ ಆಗಿರುತ್ತೆ. ಸೊ ತುಂಬಾ ಹಳೆ ಮನೆ, ಏನು ರಿನೋವೇಷನ್ ಏನಿಲ್ಲ, ಯಾಕಂದ್ರೆ ಅವಾಗವಾಗ ಹೋಗಿ ಬರ್ತಾ ಇರೋದಷ್ಟೇ. ಎಲ್ಲ ಸೆಟಲ್ ಎಲ್ಲ ಬೆಂಗಳೂರಲ್ಲೇ ಆಗಿರೋದ್ರಿಂದ ಸೊ ಈ ತರ ಹಬ್ಬ ಹರಿದಿನಕ್ಕೆ ಅಂತ ಹೋಗ್ತಾ ಇರ್ತೀವಿ. ಸೊ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಸೊ ಮತ್ತೆ ಎಲ್ಲ ಲಾಕ್ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಸೊ ಅಲ್ಲಿಂದ ಹೊರಟ್ವಿ. ನನ್ನ ಮಗಳಂತೂ ಈಗ ನನ್ನ ಪಕ್ಕ ಕುತ್ಕೊಳ್ಳೋದೇ ಇಲ್ಲ, ಅವರಪ್ಪನ ಮೇಲೆ ಕುತ್ಕೋಬೇಕು. ಎಷ್ಟು ಕೇಳ್ತಾನೆ ಇಲ್ಲ, ತುಂಬಾ ಟ್ರಾಫಿಕ್ ಇದೆ, ಅವ್ನಿಗೆ ಹಿಂಸೆ ಆಗುತ್ತೆ ಬಾ ಅಂದ್ರು ಕೇಳ್ತಾ ಇಲ್ಲ. ಅವಳಿಗೆ ಸ್ಟೇರಿಂಗ್ ತಿರುಗಿಸ್ಬೇಕು, ರೋಡ್ ನೋಡ್ಬೇಕು. ಸೊ ಆ ಜೋಶಲ್ಲೇ ಇರ್ತಾಳೆ ಯಾವಾಗ ನೋಡಿದ್ರು. ಸೊ ಇನ್ನೇನೆಲ್ಲ ಎಂಜಾಯ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಮನೆಗಾದ್ವಿ. So that's it for the video. ತುಂಬಾ ಶಾರ್ಟ್, <laughs> 2 ದಿನದ್ದು ಆಲ್ಮೋಸ್ಟ್ ಒಂದು ಶಾರ್ಟ್ ಆಗೇ ಆಯ್ತು. ಸೊ ನಾನು ನೆಕ್ಸ್ಟ್ ಊರಿಗೆಲ್ಲ ಹೋದಾಗ ಇನ್ನೂ ಜಾಸ್ತಿ ವಿಡಿಯೋನ ಕ್ಯಾಪ್ಚರ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಹಳೆ ವಿಡಿಯೋಸ್ ಯಾರೆಲ್ಲ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See all in the next video. Bye, take care, love you all and thanks for watching guys.